ಬನ್ನಿ ಬಾಸ್, ಇವತ್ತು ನಾವು ಯಾದಗಿರಿ ಜಿಲ್ಲೆಯ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಬರೋಣ. ನೋಡಿ, ಯಾದಗಿರಿ ಜಿಲ್ಲೆ ಅಂದ ತಕ್ಷಣ ನೆನಪಾಗೋದೇ ಮಲಗಿರುವ ಬುದ್ಧನ ಬೆಟ್ಟ. ಅತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿರುವಂತಹ ಜಿಲ್ಲೆ, ಅತಿ ಕಡಿಮೆ ತಲಾ ಆದಾಯವನ್ನು ಹೊಂದಿರುವಂತಹ ಜಿಲ್ಲೆ ಮತ್ತು ಕೆಲವು ಪಕ್ಷಿಧಾಮಗಳು ಕಂಡುಬರುತ್ತದೆ, ಕೆಲವೊಂದು ಡ್ಯಾಮುಗಳು ಕಂಡುಬರುತ್ತದೆ, ಹಾಗೆಯೇ ಜಲಪಾತಗಳು ಕಂಡುಬರುತ್ತದೆ, ರೈಲ್ವೆ ಬೋಗಿಗಳು ತಯಾರಿಸುವ ಘಟಕಗಳು ಕಂಡುಬರುತ್ತದೆ, ಯುರೇನಿಯಂ ನಿಕ್ಷೇಪಗಳು ಕಂಡುಬರುವಂತಹ ಸ್ಥಳಗಳಿವೆ. ಅದೆಲ್ಲ ತಿಳ್ಕೊಬೇಕಂತಂದ್ರೆ ನೀವು ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಣೆ ಮಾಡಬೇಕಾಗುತ್ತದೆ. ಮತ್ತು ಈ ಒಂದು ವಿಡಿಯೋದಿಂದ ನಿಮಗೆ GKಯಲ್ಲಿ GK competitive ಎಕ್ಸಾಮಲ್ಲಿ 1ರಿಂದ 2 ಕ್ವಶನ್ ಕೇಳುವಂಥ ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವು ವಿಡಿಯೋವನ್ನು ಸಂಪೂರ್ಣ ವೀಕ್ಷಿಸಿ ಮತ್ತು ನಿಮ್ಮ GKಯನ್ನು ಹೆಚ್ಚಿಸಿಕೊಳ್ಳಿ ಎನ್ನುತ್ತಾ ವಿಡಿಯೋವನ್ನು ಶುರು ಮಾಡೋಣ. ನೋಡಿ, ಯಾದಗಿರಿ ಜಿಲ್ಲೆಯಲ್ಲಿ 6 ತಾಲೂಕುಗಳಿವೆ. ಅವು ಯಾವ್ಯಾವಪ್ಪ ಅಂತಂದ್ರೆ ಲಿಸ್ಟ್ ಹೀಗಿರುತ್ತದೆ ನೋಡಿ. ಶಹಾಪುರ್, ಸುರ್ಪುರ್, ಯಾದಗಿರಿ, ಗುರ್ಮಿಟ್ಕಲ್, ಹುಣಸ್ಗಿ ಮತ್ತು ವಡ್ಗೇರ ಅಂತ. ಈ ಯಾದಗಿರಿ ಜಿಲ್ಲೆಯು 2010ರಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯಿಂದ ವಿಭಜನೆ ಮಾಡಿ ಯಾದಗಿರಿ ಜಿಲ್ಲೆಯನ್ನಾಗಿ ಮಾಡಲಾಯಿತು. ಅಂತಂದ್ರೆ 2010ಕ್ಕಿಂತ ಮುಂಚೆ ಈ ಯಾದಗಿರಿ ಜಿಲ್ಲೆಯು ಕಲಬುರಗಿ ಜಿಲ್ಲೆಯಲ್ಲಿತ್ತು. ಆಮೇಲೆ 2010 ಆದ ಮೇಲೆ ಈ ಜಿಲ್ಲೆಯನ್ನು ವಿಭಜಿಸಿ ಯಾದಗಿರಿ ಜಿಲ್ಲೆಯನ್ನಾಗಿ ಮಾಡಲಾಯಿತು. ಮತ್ತೆ ಇದು ಕರ್ನಾಟಕದ 30ನೇ ಜಿಲ್ಲೆ ಆಗಿರುತ್ತದೆ. ಹಾಗಿದ್ರೆ 31ನೇ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ನೋಡಿ, ನಮ್ಮ ವಿಜಯನಗರ ಜಿಲ್ಲೆಯು 31ನೇ ಜಿಲ್ಲೆ ಆಗಿರುತ್ತದೆ. ಹಾಗೇನೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಒಂದು ಪಕ್ಷಿಧಾಮ ಕಂಡುಬರುತ್ತದೆ. ಆ ಪಕ್ಷಿಧಾಮ ಹೆಸರು ಬೋನಾಳ ಪಕ್ಷಿಧಾಮ ಅಂತ. ಮತ್ತೆ ಕರ್ನಾಟಕದಲ್ಲೇ ಅತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿರುವಂತಹ ಜಿಲ್ಲೆ ಯಾವುದಪ್ಪ ಅಂತಂತಂದ್ರೆ ನಮ್ಮ ಯಾದಗಿರಿ ಜಿಲ್ಲೆ ಆಗಿರುತ್ತದೆ. ಮತ್ತೆ ಅತಿ ಕಡಿಮೆ ಸಾಕ್ಷರತೆ ಹೊಂದಿದ್ದ ಕಾರಣ ಇಲ್ಲಿ ಅತಿ ಕಡಿಮೆ ತಲಾದಾಯ ಕೂಡ ಹೊಂದಿರುವಂತಹ ಜಿಲ್ಲೆ ಆಗಿರುತ್ತದೆ. ಅದೇನಪ್ಪಾ ಅಂತಂದ್ರೆ ಕರ್ನಾಟಕದಲ್ಲಿ ಅತಿ ಕಡಿಮೆ ತಲಾದಾಯ ಹೊಂದಿರುವಂತಹ ಜಿಲ್ಲೆ ಯಾದಗಿರಿ ಜಿಲ್ಲೆ. ಅತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿರುವಂತಹ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ನಾವು ಹೇಳಬೇಕು ಯಾದಗಿರಿ ಜಿಲ್ಲೆ ಅಂತ. ಮತ್ತೆ ಯಾದಗಿರಿ ಜಿಲ್ಲೆಯಲ್ಲಿ ಒಂದು ದೋಣಿ ನದಿಗೆ ಒಂದು ಜಲಪಾತ ಕಂಡು ಬರುತ್ತದೆ. ಆ ಜಲಪಾತ ಹೆಸರು ಛಾಯಾ ಭಗವತಿ ಫಾಲ್ಸ್ ಅಂತ. ಮತ್ತೆ ಯಾದಗಿರಿ ಜಿಲ್ಲೆಯಲ್ಲಿ ಕೃಷ್ಣ ನದಿಗೆ ಅಡ್ಡಲಾಗಿ ನಾರಾಯಣಪುರ ಜಲಾಶಯವನ್ನು ಕಟ್ಟಲಾಗಿದೆ. ಈ ನಾರಾಯಣಪುರ ಜಲಾಶಯವನ್ನು ಬಸವಸಾಗರ ಎಂದು ನಾಮಕರಣ ಮಾಡಲಾಗಿದೆ. ನೋಡಿ, ಇದು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು ನೀವು. ಮತ್ತೆ ಯಾದಗಿರಿ ಜಿಲ್ಲೆ ಅಂದ ತಕ್ಷಣ ನೆನಪಾಗೋದೇನು? ಮಲಗಿರುವ ಬುದ್ಧನ ಬೆಟ್ಟ. ಈ ಮಲಗಿರುವ ಬುದ್ಧನ ಬೆಟ್ಟ ಯಾದಗಿರಿ ಜಿಲ್ಲೆಯ ಯಾವ ತಾಲೂಕಿನಲ್ಲಿದೆಪ್ಪ ಅಂತಂದ್ರೆ ನೋಡಿ, ಯಾದಗಿರಿ ಜಿಲ್ಲೆಯ ಶಹಪುರ್ ಎಂಬ ತಾಲೂಕಿನಲ್ಲಿ ಈ ಮಲಗಿರುವ ಬುದ್ಧನ ಬೆಟ್ಟವಿದೆ. ಹಾಗೇನೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನಾರಾಯಣಪುರ್ ಸಮೀಪದಲ್ಲಿ ಛಾಯಾ ಭಗವತಿ ಜಲಪಾತವಿದೆ. ಈ ಜಲಪಾತದ ವಿಶೇಷತೆ ಏನಪ್ಪಾ ಅಂತಂದ್ರೆ ಅಲ್ಲಿ ಒಂದು ಬಸವಸಾಗರ ಎಂಬ ಡ್ಯಾಮ್ ಕಂಡು ಬರುತ್ತದೆ. ಆ ಡ್ಯಾಮಿನ ನೀರು ಬಿಟ್ಟಾಗ ಮಾತ್ರ ಈ ಛಾಯಾ ಭಗವತಿ ಫಾಲ್ಸ್ ಕಂಡು ಬರುತ್ತದೆ. ಅದರ ನೀರ ಬಿಡದಿದ್ದಾಗ ಅದು ಜಲಪಾತ ಕಂಡು ಬರುವುದಿಲ್ಲ. ಅದಕ್ಕೋಸ್ಕರ ಇದರ ವಿಶೇಷತೆ ಇದೇ ಆಗಿರುತ್ತದೆ. ಮತ್ತೆ ನೋಡಿ, ಸುರಪುರದಲ್ಲಿ ರಾಜ ವೆಂಕಟಪ್ಪ ನಾಯಕರು 1857ರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದರಂತೆ ನೋಡಿ, ಇದು ಒಂದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಹಾಗೇನೆ ನಮ್ಮ ಈ ಯಾದಗಿರಿ ಜಿಲ್ಲೆಯಲ್ಲಿ ರೈಲ್ವೆ ಬೋಗಿ ತಯಾರಿಕಾ ಘಟಕ ಕೂಡವಿದೆ. ಮತ್ತೆ ಬಾಸ್, ನಿಮಗೆ ನಾನು ಆವಾಗಲೇ ಹೇಳಿದೆ ಛಾಯಾ ಭಗವತಿ ಫಾಲ್ಸ್ ಇರುವುದು ಸುರಪುರದ ನಾರಾಯಣಪುರ ಬಳಿ ಅಂತ. ಹಾಗಿದ್ರೆ ಇದು ಯಾವ ನದಿಗೆ ಇದೆ ಅಂತಂತಂದ್ರೆ ದೋಣಿ ನದಿಗೆ ಇರುತ್ತದೆ ನೋಡಿ ಇದು ಛಾಯಾ ಭಗವತಿ ಫಾಲ್ಸ್ ಎಂಬುದು. ಮತ್ತೆ ನೋಡಿ, ಯಾದಗಿರಿ ಜಿಲ್ಲೆಯಲ್ಲಿ ಇರುವಂತಹ ದೊಡ್ಡ ಕಾರ್ಖಾನೆಗಳು, ಅದರ ಹೆಸರು ಹೀಗಿದೆ ನೋಡಿ, ಕೋರ್ ಗ್ರೀನ್ ಶುಗರ್ ಮತ್ತು ಫ್ಯೂವೆಲ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ಇದು ಒಂದು ಸಂಯುಕ್ತ ಉದ್ದಿಮೆಯಾಗಿದೆ. ಇದರಲ್ಲಿ ಏನೇನು ಉತ್ಪಾದನೆ ಆಗುತ್ತದೆ ಅಂತಂದ್ರೆ ನೋಡಿ, ಸಕ್ಕರೆ, ವಿದ್ಯುತ್ ಮತ್ತು ಜೈವಿಕ ರಸಗೊಬ್ಬರಗಳು ಉತ್ಪಾದನೆ ಮಾಡಲಾಗುತ್ತದೆ.
ಯಾದಗಿರಿ ಜಿಲ್ಲೆಯ ಗೋಗಿಯಲ್ಲಿ ಯುರೇನಿಯಂ ನಿಕ್ಷೇಪಗಳು ಕಂಡುಬಂದಿವೆ.
ನೋಡಿ, ಹೀಗೆ ಜಿಲ್ಲೆ ಮತ್ತು ರಾಜ್ಯಕ್ಕೆ ಸಂಬಂಧಿಸಿದಂತೆ ವಿಡಿಯೋಗಳು ಚಾನಲ್ನಲ್ಲಿ ಇವೆ. ಅದೆಲ್ಲ ನೀವು ತೆಗೆದುಬಿಟ್ಟು ನೋಡಿ ನಿಮ್ಮ GKಯನ್ನು ಇಂಪ್ರೂವ್ ಮಾಡಿಕೊಳ್ಳಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಂತಿಷ್ಟ ಆದರೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂತಂದರೆ ದಿನಾಲು ಒಂದಲ್ಲ ಒಂದು ವಿಡಿಯೋ GKಗೆ ಸಂಬಂಧಿಸಿದಂತೆ ತರ್ತಾ ಇರ್ತೀನಿ. ಆವಾಗವರೆಗೂ ಜೈ ಕರ್ನಾಟಕ, ಜೈ ಹಿಂದ್.